ಸರ್, ಬೆಳಗಾವಿ ಅಧಿವೇಶನ ಆರಂಭ ಆಗ್ತಿದೆ. ವಿಪಕ್ಷಗಳು ಹೇಳ್ತೇವೆ ಸರ್ಕಾರ ಸಮಸ್ಯೆಗಳ ಸರಮಾಲೆ ಸರ್ಕಾರದ ಮುಂದಿವೆ. ಮೆಕ್ಕೆಜೋಳ ಸಮಸ್ಯೆ, ಕಬ್ಬು ಬೆಳೆಗಾರರ ಸಮಸ್ಯೆ, ಉತ್ತರ ಕರ್ನಾಟಕದಲ್ಲಿ ಪ್ರತ್ಯೇಕ ಜಿಲ್ಲೆಗಳ ಹೋರಾಟ ಕೂಡ ನಡೀತಾ ಇರುವಂತಹದ್ದು.
ಸಮಸ್ಯೆಗಳು ಯಾವಾಗಲೂ ಕೂಡ ಇರ್ತದೆ. ಸಮಸ್ಯೆ ಇಲ್ಲದೆ ಇರುವಂಥ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿ ಏನಿಲ್ಲ. ಯಾವುದೇ ಸರ್ಕಾರ ಇರಲಿ, ರಾಜ್ಯ ಸರ್ಕಾರಕ್ಕಿರಲಿ, ಕೇಂದ್ರ ಸರ್ಕಾರಕ್ಕಿರಲಿ, ಆಯ್ತಾ? ಅದರಿಂದ ವಿಪಕ್ಷಗಳು ಸಮಸ್ಯೆಗಳು ಬ ಸುರಿಮಳೆ ಇದೆ ಅಂತ ಹೇಳುವಂಥದ್ದೇನೋ ಅದೇನು ದೊಡ್ಡ ವಿಷಯ ಏನಲ್ಲ. ಆದರೆ ಎಲ್ಲ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇರ್ತಕ್ಕಂಥ ಸರ್ಕಾರ ಅಂತ ಹೇಳಿದ್ರೆ ನಮ್ಮ ಸರ್ಕಾರ. ಅದು ಕಬ್ಬು ಬೆಳೆಗಾರರಾಗಿರ್ಬೋದು, ಮೆಕ್ಕೆಜೋಳ ಬೆಳೆಗಾರರಾಗಿರ್ಬೋದು, ಉತ್ತರ ಕರ್ನಾಟಕದ ಹಲವಾರು ವಿಚಾರಗಳೇ ಆಗಿರ್ಬೋದು, ಯು ಕೆ ಪಿಯ ಒಂದು ಅದನ್ನು ಆ ಪ್ರಾಜೆಕ್ಟನ್ನು ಅನುಷ್ಠಾನ ಮಾಡುವಂಥದ್ದು ವಿಚಾರ ಆಗಿರ್ಬೋದು, ಎಲ್ಲ ಥರಲ್ಲೂ ಕೂಡ ನಮ್ಮ ಸರ್ಕಾರದ ಸ್ಪಂದನೆ ಇದೆ. ಇವತ್ತು ವಿಫಲ ಆಗಿರುವಂಥದ್ದು ನಮ್ಮ ಸರ್ಕಾರ ಅಲ್ಲ, ಇವತ್ತು bjp ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಮೋಸ ದ್ರೋಹ ಮಾಡ್ತಾ ಇರುವಂಥದ್ದು, ರಾಜ್ಯದ ರೈತರಿಗೆ ಮೋ ದ್ರೋಹ ಮಾಡ್ತಾ ಇರುವಂಥದ್ದು. ಕಬ್ಬು ಬೆಳೆಗಾರರಿಗೆ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ನಮ್ಮ ಕಬ್ಬು ಬೆಳೆಗಾರರ ಕಡೆ ತಿರುಗು ಕೂಡ ನೋಡಲಿಲ್ಲ. ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಹುಡುಕೋದ್ರಲ್ಲಿ, ಯಾಕಂದರೆ ಅವ್ರ ಜವಾಬ್ದಾರಿ ಬಹಳ ಇದೆ ಕೇಂದ್ರ ಸರ್ಕಾರದ್ದು, ಏನು ಕೂಡ ಮಾಡಲಿಲ್ಲ. ಅದೇ ರೀತಿ ಮೆಕ್ಕೆಜೋಳ ಈಗ ಇದ್ರ ಬಗ್ಗೆನೂ ಕೂಡ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಇವತ್ತು ಕೈ ಚೆಲ್ಲಿ ಕೂತ್ಕೊಂಡಿದೆ, ಏನನ್ನು ಕೂಡ ಮಾಡೋದಕ್ಕೆ ತಯಾರಾಗಿಲ್ಲ. ಎಂ ಎಸ್ ಪಿಯಲ್ಲೂ ಕೂಡ ಬೆಂಬಲ ಬೆಲೆ ಅನ್ನ ಯೋ ಯೋಜನೆಯನ್ನ ಅನುಷ್ಠಾನ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಬಿಟ್ಟಿಲ್ಲ. ಮತ್ತೆ ಯಾವ ಏನಕ್ಕೋಸ್ಕರ ಈ ಕೇಂದ್ರ ಸರ್ಕಾರ ಇದೆ? ಈ ವಿರೋಧ ಪಕ್ಷದವರು, bjp ಯ ಮುಖಂಡರುಗಳು ಮತ್ತು ಕುಮಾರಸ್ವಾಮಿ ಅವರು ಎಲ್ಲ ಮಂತ್ರಿಗಳಾಗಿ ಅಲ್ಲೆಲ್ಲ ಕೂತ್ಕೊಂಡಿದ್ದಾರೆ. ಆದ್ರೆ ಈ ರಾಜ್ಯದ ಜನರ ಪರವಾಗಿ ಏನು ಏನ್ ಮಾಡ್ತಾ ಇದ್ದಾರೆ? ಅದು ಇವತ್ತು ಅವರ ವಿಫಲನೇ ಆ, ಈ ಈ ಸದನದಲ್ಲಿ ನಾವು ಚರ್ಚೆ ಮಾಡ್ತೀವಿ. ಕೇಂದ್ರದ ಮಲ್ತಾಯಿ ಧೋರಣೆ, ಕೇಂದ್ರ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಅನ್ಯಾಯ ಮತ್ತು ಇವತ್ತಿನ ವಿರೋಧ ಪಕ್ಷದ ವೈಫಲ್ಯತೆಯನ್ನ ಈ ಈ ಒಂದು ಸದನ ಚರ್ಚೆ ಆಗ್ತದೆ.
ಅದ್ರ ಜೊತೆಗೆ ಸರ್, ಏನಂದ್ರೆ ಉತ್ತರ ಕರ್ನಾಟಕದಲ್ಲಿ ಏನು ಎಂ ಆರ್ ಪಿದು ಒಂದು ಇದು ರೇಟ್ ಬೇಕಾಗಿರುತ್ತೆ, ಆ, ನಿಗದಿತ ಬೆಲೆಗೆ ಒಂದು ಸ್ಪಂದಿಸೋ ಅಂಗಡಿಗಳು ಬೇಕಾಗಿದೆ, ಅದೇ ಏನೋ ಕೂಡ ಓಪನ್ ಆಗ್ತಿಲ್ಲ ಅಂತ ರೈತರದು ರೈತರು ರೈತರದ್ದು ಸರ್, ಹಾಂ ಎಮ್ ಎಸ್ ಪಿ ಇದೆ ಸರ್ ಅದು.
ಯಾವ್ದ್ರದ್ದು? ಎಮ್ಮ ಎಂ ಎಸ್ ಪಿ ನೋಡಿ, ಎಂ ಎಸ್ ಪಿ ಮೆಕ್ಕೆಜೋಳದ ಎಂ ಎಸ್ ಪಿ ಎರಡು ಸಾವಿರದ ನಾನ್ನೂರು ರೂಪಾಯಿ ಮೆಕ್ಕೆಜೋಳ ಖರೀದಿ ಮಾಡೋಕ್ಕೆ ಕೇಂದ್ರ ಸರ್ಕಾರ ಹೇಳಿದೆ, ಅಂದ್ರೆ ಘೋಷಣೆ ಮಾಡಿದೆ ಅಷ್ಟೇ.
ಹೌದು ಸರ್.
ಆಮೇಲೆ ಏನು ಹೇಳಿದ್ದಾರೆ, ನಾವು ಕ ನಿಮ್ಗೆ ಖರೀದಿ ಮಾಡಕ್ ನಾವು ಒಪ್ಪಿಗೆ ಕೊಡೋದಿಲ್ಲ, ಯಾಕೆಂದ್ರೆ ನೀವು ಖರೀದಿ ಮಾಡಿದ್ರೆ ನೀವು ಅದನ್ನ ನಿಮ್ಮ ಪಡಿತರ ವ್ಯವಸ್ಥೆಯಲ್ಲಿ ಉಪಯೋಗಿಸ್ಕೋಬೇಕು ಅಂತ. ನಮ್ಮ ಪಡಿತರದ ಉಪಯೋಗಿಸ್ಕೊಳ್ಳೋಕ್ಕಾಗಲ್ಲ. ಮತ್ತೆ ಮತ್ತೆ ಒಂದ್ ರೀತಿಯಾಗಿ ಅವರು ನೀವು ಖರೀದಿ ಮಾಡೋದಕ್ಕೆ ಅವ್ರು ಬಿಟ್ಟಿಲ್ಲ. ಸೊ ಎಂ ಎಸ್ ಪಿ ಘೋಷಣೆ ಯಾಕೆ ಮಾಡ್ಬೇಕು ಇವರು? ಎಂ ಎಸ್ ಪಿಗೂ ಪಡಿತರ ವ್ಯವಸ್ಥೆಗೂ ಏನ್ ಸಂಬಂಧ?
ನಂಗೆ ಅರ್ಥ ಆಗೋದಿಲ್ಲ. ಸೊ ಕೇಂದ್ರ ಸರ್ಕಾರ ಇವತ್ತು ನೀವು ಬೆಂಬಲ ಈಗ ನೀವು ಕೇಂದ್ರ ಓಪನ್ ಮಾಡಿ ಅಂತ ಹೇಳ್ತಾ ಕೂತ್ಕೊಂಡ್ರೆ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಅಡಿಯಲ್ಲಿ ದುಡ್ಡಾದ್ರೂ ಕೊಡ್ಬೇಕಲ್ಲ ನಮಗೆ, ಒಂದು ಒಂದು ನ್ಯಾಯ ಪೈಸಾ ಕೊಡೋಕ್ ತಯಾರಾಗಿಲ್ಲ ಅವರು, ಆಯ್ತಾ? ಅದಕ್ಕೋಸ್ಕರ ಇವತ್ತು ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ನಮ್ಮ ಹಣದಿಂದನೇ, ಯಾಕೆ ಎಂ ಎಸ್ ಪಿ ಯೋಜನೆ ಪೂರ್ತಿಯಾಗಿ ಕೇಂದ್ರ ಸರ್ಕಾರ ಭರಿಸ್ಬೇಕು, ಆಯ್ತಾ? ಆದ್ರೆ ಈಗ ನಾವೇನ್ ಮಾಡ್ತಾ ಇದೀವಿ, ನಮ್ಮ ಹಣದಲ್ಲೇ ಮೆಕ್ಕೆಜೋಳ ರೈತರಿಗೆ ಸಹಾಯ ಮಾಡಬೇಕು ಅಂತ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಎಲ್ಲಾ ರೀತಿಯ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಈ ಸದನದಲ್ಲಿ ಚರ್ಚೆ ಚರ್ಚೆ ಆಗ್ತದೆ.
ಸರ್, ಅಧಿಕಾರ ಹಂಚಿಕೆ ಕಿತ್ತಾಟ ಸಿಎಂ ಡಿಸಿಎಂ ನಡುವೆ ನಡೀತಾ ಇದೆ, ಬಣ ರಾಜಕೀಯ congress ಹೆಚ್ಚಾಗಿದೆ. ಈ ಸಮಸ್ಯೆಗಳನ್ನ ಇಟ್ಕೊಂಡು ಹೆಂಗೆ ವಿರೋಧ ಪಕ್ಷಗಳನ್ನ ಎದುರಿಸ್ತೀರಿ ಅಂತ?
ನಮ್ಮಲ್ಲಿ ಯಾವ ಬಣ ರಾಜಕೀಯ ಇಲ್ಲ. ಯಾರು ಹೇಳೋದು ಬಣ ರಾಜಕೀಯ ಇದೆ ಅಂತ?
ಮತ್ತೆ ಹೈಕಮಾಂಡೇ ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿಸ್ಬೇಕಾಯ್ತು.
ಅದು ಯಾಕಂದ್ರೆ ಎಲ್ಲ ಮಾಧ್ಯಮ ಚರ್ಚೆ ಆಗ್ತಾನೆ ಇತ್ತಲ್ಲ. ಈಗೆಲ್ಲ ಒಗ್ಗಟ್ಟಾಗಿದ್ದೀವಿ, ಒಂದಾಗಿದ್ದೀವಿ, ಎಲ್ಲ ಸಭೆಗಳಲ್ಲಿ ಒಂದಾಗಿ ಹೋಗ್ತೀವಿ, ಕ್ಯಾಬಿನೆಟ್ನಲ್ಲಿ ಒಂದಾಗಿ ಚರ್ಚೆ ಮಾಡ್ತಾ ಇದ್ದೀವಿ, ಎಲ್ಲೂ ಕೂಡ ವ್ಯತ್ಯಾಸ ಇಲ್ಲ. ಮತ್ತು ನಮ್ಮಲ್ಲಿ ಸ್ಪಷ್ಟವಾದಂಥ ಒಂದು ಮಾ ಒಂದು ವಿಚಾರ ಏನಂತ ಹೇಳಿದ್ರೆ, ಕೇಂದ್ರಕ್ಕೆ ನಮ್ಮ ಪಕ್ಷದ ಹೈಕಮಾಂಡ್ ಪ್ರಕಾರ ನಾವು ನಡೀತೀವಿ ಅಂತ ಹೇಳಿದ್ಮೇಲೆ ಯಾವುದೇ ಗೊಂದಲ ಇಲ್ಲ, ಯಾವುದೇ ಸಮಸ್ಯೆ ಇಲ್ಲ. ಇವತ್ತು ಅದಕ್ಕೆ ಆ ನಮ್ಮ ಪಕ್ಷದಲ್ಲಿ ಬಣಗಳೂ ಇಲ್ಲ, ಭಿನ್ನಮತನೂ ಇಲ್ಲ.
ಸರ್, ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆನೇ ಆಗ್ತಾ ಇಲ್ಲ.
ಆಗ್ಬೇಕಾ ಅದೇ ನಾವು ಹೇಳೋದು, ಚರ್ಚೆ ಆಗ್ಬೇಕು. ಆ ಚರ್ಚೆ ಆದಲ್ಲೇ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ bjp ನಮ್ಮ ರಾಜ್ಯಕ್ಕೆ ಮೋಸ ಮಾಡ್ತಾ ಇದ್ದಾರೆ ಅಂತ. ಆ ಚರ್ಚೆ ಆದ್ರೇನೆ ಗೊತ್ತಾಗ್ತದೆ.
ಸರಿ, ಅವಿಶ್ವಾಸ ನಿರ್ಣಯವನ್ನ ಮಂಡಿಸ್ತೀವಿ ಅಂತ bjp ಹೇಳ್ತಾರೆ. ಯಾಕಂದ್ರೆ ಸರ್ಕಾರದಲ್ಲಿ ಒಬ್ರಿಗೊಬ್ರಿಗೆ ವಿಶ್ವಾಸ ಇಲ್ಲ, ಸಚಿವರುಗಳ ಬಣ ಆಗಿದೆ, ಹಂಗಾಗಿ ಅವಿಶ್ವಾಸ ನಿರ್ಣಯ ಮಂಡಿಸ್ತೀವಿ.
ಅವ್ರು ಏನಾದ್ರೂ ಅವಿಶ್ವಾಸ ಮಂಡಿ ಮಂಡಿಸಿದ್ರೆ ಆ ಅದು ಯಾಕೆ ಮಂಡಿಸ್ತಾರೆ ಅಂತ ಹೇಳಿ ಒಂದು ಚರ್ಚೆ ಮಾಡಕ್ ಅವಕಾಶ ಸಿಗ್ಬೋದು ಅಂತ ಮಂಡಿಸ್ಬೋದು ಅಷ್ಟೇ. ಇಲ್ಲದೆ ಹೋದ್ರೆ ಇನ್ ಬೇರೆ ಏನು ಕೂಡ ಅದರಿಂದ ಸಾಧನೆ ಮಾಡೋದಕ್ಕೆ ಏನೇನು ಕೂಡ ಇಲ್ಲ. ನಮ್ಮಲ್ಲಿ ಒಂದು ಪರ್ಸೆಂಟ್ ಕೂಡ ನಾವಲ್ಲಿ ಹಂಗ್ ನೋಡಕ್ ಹೋದ್ರೆ ಅವ್ರ ಪಕ್ಷದಲ್ಲೇ ಬೇಕಾದಷ್ಟು ಭಿನ್ನಾಭಿಪ್ರಾಯಗಳಿದೆ, ಆಯ್ತಾ? ಆರ್ ಅಶೋಕ್ ಅವ್ರನ್ನ ತೆಗಿಬೇಕು ಅಂತ ಒಂದು ಗುಂಪಿದೆ, ವಿಜಯೇಂದ್ರನ ತೆಗಿಬೇಕು ಅಂತ ಇನ್ನೊಂದು ಗುಂಪಿದೆ, ಆಯ್ತಾ?
ಅವ್ರ ಮೇಲೆ
ಅವರಲ್ಲಿ ಒಣ ರಾಜಕೀಯ ಬಣ ರಾಜಕೀಯ ಎಲ್ಲ ನಡೀತಾ ಉಂಟು. ಸೊ ಅವ್ರು ಸ್ವಲ್ಪ ಅವ್ರು ಸರಿ ಅವ್ರ ಮನೆ ಸರಿ ಮಾಡ್ಕೊಂಡ್ರೆ ಸಾಕೀಗ.
ಓಕೆ.